ನಮಸ್ಕಾರ. ಇವತ್ತು ನಾನು ನಾರ್ಮಲ್ ಪೆನ್ಸಿಲ್ ಕಟ್ ಪ್ಯಾಂಟ್ ಥರ, ಅಂದರೆ ನಾರ್ಮಲ್ ಚೂಡಿದಾರ್ ಪ್ಯಾಂಟ್ಗೆ ಕಡಿಮೆ ಬಟ್ಟೆಇದ್ದಾಗ ಯಾವ ರೀತಿ ಅಳತೆ ತಗೊಂಡು ಕಟ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನು ಈ ಬಟ್ಟೆಯನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿ ಆ ಪ್ಯಾಂಟ್ಗೆ ಯಾವ ರೀತಿ ಅಂದರೆ, ಇದು ಬಂದು ಪ್ಲಾಜೋ ಪ್ಯಾಂಟ್. ನೆಕ್ಸ್ಟು ವಿಡಿಯೋದಲ್ಲಿ ಪ್ಲಾಜೋ ಪ್ಯಾಂಟ್ ಕಟಿಂಗ್ ಕೂಡ ಇರುತ್ತೆ. ಇದು ನಂದೇ ಪ್ಯಾಂಟು. ನಾನು ಡೈಲಿ ಪ್ಲಾಜೋ ಪ್ಯಾಂಟನ್ನು ನಾನು ಹಾಕೋದು, ಮನೆ ಹತ್ರ ಎಲ್ಲ ಪ್ಲಾಜೋ ಹಾಕೋದ್ರಿಂದ ನನಗೆ ತುಂಬ ಕಂಫರ್ಟಬಲ್ ಆಗಿರುತ್ತೆ. ಮತ್ತು ತುಂಬ ಹಿಂಗೆ ಏನು ಈ ಥರ ಅಗಲ ಇರುತ್ತೆ, ಒಂಥರ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಾಕಿದಾಗ ಟಾಪ್ ಹಾಕ್ಬಿಟ್ಟು ಮೇಲ್ಗಡೆ ಈ ಥರದ್ದೊಂದು ಹಾಕ್ಕೊಂಡಾಗ ತುಂಬ ಚೆನ್ನಾಗಿರುತ್ತೆ. ಲೆಗ್ಗಿನ್ಸ್ ಅಂದರೆ ಕಾಲೆಲ್ಲ ಟೈಟಾಗಿ ಅಷ್ಟು ನನಗೆ ಕಂಫರ್ಟ್ ಅನ್ನಿಸಲ್ಲ. ಈ ಥರ ಪ್ಯಾಂಟ್ಗಳು ನನಗೆ ತುಂಬಾ ಇಷ್ಟ ಆಗುತ್ತೆ, ಈ ಥರ ಪ್ಯಾಂಟ್ಗಳು. ಹಾಗಾಗಿ ನಾನು ಈ ಥರದ್ದೇ ವೇರ್ ಮಾಡೋದು. ಇಲ್ಲಿ ನಾನೀಗ ಏನು ತೋರಿಸ್ತಾ ಇದ್ದೀನಿ, ಇದು ತುಂಬಾ ಕಂಫರ್ಟಬಲ್ ಆಗಿ ನನಗೆ ಇರೋದ್ರಿಂದ ನಾನು ಇದನ್ನೇ ತೋರಿಸ್ತಾ ಇದ್ದೀನಿ. ನಾವು ನಾರ್ಮಲ್ಲಾಗಿ ನಿನ್ನೆ ಏನು ವಿಡಿಯೋ ತೋರಿಸ್ದೆ ಆ ವಿಡಿಯೋದಲ್ಲಿ ಆ ಥರ ಪ್ಯಾಂಟನ್ನು ಸ್ಟಿಚ್ ಮಾಡೋದಕ್ಕೆ ನಾವು ಇಲ್ಲೊಂದು ಪಾರ್ಟನ್ನು ತೊಗೊತೀವಿ, ಆಮೇಲೆ ನೆಕ್ಸ್ಟ್ ಪಾರ್ಟನ್ನು ತೊಗೊತೀವಿ. ಆದರೆ ಈ ಥರದ ಪ್ಯಾಂಟ್ಗಳಲ್ಲಿ ಅಂದರೆ ನಾನು ಈಗೇನು ತೋರಿಸ್ತಾ ಇದ್ದೀನಿ, ಈ ಥರ ಎಲ್ಲ ಒಂದೇ ಪೀಸು ನೋಡಿ. ಈ ಥರ ಇಲ್ಲಿಂದ ಇಲ್ಲಿಗೆ ಏನಿದೆಯೋ ಅದು ಅಷ್ಟೇ ಕೌಂಟ್ ಆಗುತ್ತೆ, ತುಂಬ ಜಾಸ್ತಿ ಎಲ್ಲ ತಗೊಳೋ ಅವಶ್ಯಕತೆ ಇರಲ್ಲ. ಸೇಮ್ ಒಂದು ಸ್ವಲ್ಪ ಏನಂದರೆ ನಾರ್ಮಲ್ ಪ್ಯಾಂಟ್ ಥರನೇ, ಆದರೆ ನಾರ್ಮಲ್ ಪ್ಯಾಂಟ್ ಅಲ್ಲ. ತುಂಬ ಕಡಿಮೆ ಬಟ್ಟೆಇದ್ದಾಗಲೂ ಕೂಡ ಆ ಥರ ಸ್ಟಿಚ್ಚನ್ನು ಮಾಡ್ಕೊಬೋದು. ಇಲ್ಲಿ ನಾನು ಏನು ಇದು ಕಂಫರ್ಟಬಲ್ ಆಗಿ ಇರೋದ್ರಿಂದ ನನಗೆ ಇಲ್ಲಿಂದ ಏನಿದೆಯೋ ಅದಕ್ಕೆ ತೊಗೊಂಡು ಪ್ಲಸ್ 2 ಇಂಚಸ್ಸನ್ನು ಎಕ್ಸ್ಟ್ರಾ ತೊಗೊಬೇಕಾಗತ್ತೆ. ಅಂದರೆ ನೀವು ಇದನ್ನು ಹೆಂಗೆ ಕೌಂಟ್ ಮಾಡಬೇಕಾಗತ್ತೆ ಅಂದರೆ ಯಾವ್ಯಾವ ಸೈಜ್ಗೆ ಅಂತ ಹೇಳ್ತೀನಿ ಒಂದ್ಸಲ. ಫಸ್ಟು ನಾನು ಹೇಳ್ತೀನಿ ನೋಡಿಬಿಟ್ಟು ನೋಡಿ. ಇಲ್ಲಿ ನನಗೆ ಕರೆಕ್ಟಾಗಿ ನಾನು ತೆಗೆದುಕೊಂಡಿರೋದು ಇಲ್ಲಿಂದ 15 ಇಂಚ್ ಐತೆ ಫ್ರೆಂಡ್ಸ್. ರೆಡಿ ಬಂದು 15 ಇಂಚ್ ಐತೆ. ಎಷ್ಟು ಇದು ತುಂಬಾ ಕಂಫರ್ಟಬಲ್, ಎಲ್ಲೂ ಹಿಡಿಯೋದು, ಎಲ್ಲೂ ಟೈಟ್ ಅನ್ಸೋದು, ಆ ಥರ ಕೂತಾಗೆಲ್ಲ ಟೈಟ್ ಅನ್ಸೋದು ಆ ಥರ ಏನೂ ಆಗಲ್ಲ. ಬ್ಯಾಕಲ್ಲಾಗಿರ್ಬೋದು, ಫ್ರಂಟಲ್ಲಾಗಿರ್ಬೋದು, ತುಂಬ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಈ ಥರ 15 ಇಂಚು ಪ್ಲಸ್ 2, ಇಲ್ಲಿ ನಾನು 1.5 ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊಂಡ್ರೆ ನಾನು ಇದಕ್ಕೂ ಕೂಡ ಎಲಾಸ್ಟಿಕ್ ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಪ್ಲಸ್ ಒಂದು 15 ಇಂಚ್ ಏನು ರೆಡಿ ಇದೆ ಅದಕ್ಕೆ ನಾನು ಪ್ಲಸ್ 1.5 ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡ್ರೆ ಸಾಕಾಗುತ್ತೆ. ಆದರೆ ನಾನಿವತ್ತು ನನ್ನ ಅಳತೆಗೆ ತೋರಿಸ್ತಾ ಇಲ್ಲ, ಇನ್ನೊಂದು ಸ್ವಲ್ಪ ಚಿಕ್ಕ ಅಳತೆಗೆ ತೋರಿಸ್ತಾ ಇದ್ದೀನಿ. ಯಾಕಂದರೆ ಇದು ಬಟ್ಟೆ ಕಡಿಮೆ ಐತೆ. ಬಟ್ಟೆ ಕಡಿಮೆ ಇರೋದ್ರಿಂದ ನನ್ನ 2 ಮೀಟರ್ಸ್ ಆದರೆ ಆರಾಮಾಗಿ ನೀವು ಈ ಥರ ಇದನ್ನು ಸ್ಟಿಚ್ ಮಾಡ್ಬೋದು. ಆದರೆ ಇಲ್ಲಿ ಬಟ್ಟೆ ಕಡಿಮೆ ಇರೋದ್ರಿಂದ ನಾನೇನು ಮಾಡ್ತಾ ಇದ್ದೀನಿ, ಬೇರೆ ಇನ್ನೊಂದು ಸ್ವಲ್ಪ ಚಿಕ್ಕ ಅಳತೆಗೆ, ಅಂದರೆ ಒಂದು 38, 37 ಅಳತೆಗೆ, ಅಷ್ಟಿರೋ ಅಳತೆಗೆ ಅಥವಾ 35 ಎಷ್ಟಕ್ಕಾಗುತ್ತೋ ನೋಡಿಬಿಟ್ಟು ನಾವು ಇದನ್ನು ಕಟ್ ಮಾಡೋಣ. ಬೇರೆ ಅಳತೆಗೆ ನಾನೀಗ ತುಂಬ ಹೈಟ್ ಇದ್ದೀನಿ, ಅಂದರೆ 5.34 ಆ ಥರ ಇರೋದ್ರಿಂದ ಇನ್ನು ಕುಳ್ಳ ಇರೋರೆಲ್ಲ ಇದನ್ನು ನೀವು ಕಡಿಮೆ ತೆಗೆದುಕೊಳ್ಳಿ. ಎಷ್ಟು ತೊಗೊಬೋದು, ಇಲ್ಲಿ 15 ಐತಲ್ವಾ, ನೀವು ಒಂದು 13 ಇಂಚ್ ತೊಗೊಬೋದು. 13 ಇಂಚ್ ತೊಗೊಂಡು ಪ್ಲಸ್ 1.5 ಇಂಚ್ ಎಕ್ಸ್ಟ್ರಾ ತೆಗೆದುಕೊಬೋದು. ಇಲ್ಲಿ ನಾನು 15 ತಗೊಂಡ್ರು ಕೂಡ ಅದಕ್ಕೆ ಪ್ಲಸ್ 1.5 ಇಂಚ್ ಎಕ್ಸ್ಟ್ರಾ ತೊಗೊಬೇಕು, ಮೇಲ್ಗಡೆ ಮಾರ್ಜಿನು ಸೇರಿಸಿ. ಏನು ರೆಡಿ ಆಯಿತು ಅದನ್ನು ನಿಮ್ಮ ಉದ್ದದ ಮೇಲೆ ಡಿಪೆಂಡ್ ಆಗಿರುತ್ತೆ ಇದು. ಇಲ್ಲ 12 ಇಂಚ್ ತಗೊಳ್ಳಿ, ಅದಕ್ಕೆ ಪ್ಲಸ್ 1.5 ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳಿ. ತುಂಬ ಕುಳ್ಳ ಇದ್ದರೆ, ಕುಳ್ಳ ಇರೋರೆಲ್ಲ 12 ಇಂಚ್ ತಗೊಬೋದು, ಅದಕ್ಕೆ 1.5 ಇಂಚು ಮಾರ್ಜಿನ್ ತೆಗೆದುಕೊಳ್ಳಿ, ಸಾಕಾಗುತ್ತೆ. ಇಲ್ಲ 13 ತೆಗೆದುಕೊಳ್ಳಿ. ನೀವು ನಿಮ್ಗೆ ಎಷ್ಟು ಬೇಕೋ ಇದು ಏನು ಇಲ್ಲಿಂದ ಇಲ್ಲಿಗೆ ಬೇಕೋ ಅದನ್ನು ನೀವು ತೆಗೆದುಕೊಳ್ಳಿ. ನೀವು ಇನ್ನೂ ಏನು ಮಾಡ್ಬೋದು ಅಂದರೆ ಒಂದು ಅಳತೆ ಮಾಡ್ಕೊಬೋದು. ನಿಮ್ಮ ಸೈಡಿಂದ ಸೈಡ್ ಏನು ಇರುತ್ತೆ ಪಾರ್ಟು, ನಮಗೆ ಸೈಡ್ ಪಾರ್ಟು ಅಲ್ಲಿಂದ ಹಿಡ್ಕೊಂಡು ನೋಡ್ಕೊಳ್ಳಿ, ನಿಮ್ಗೆ ಎಲ್ಲಿಗನ ಬೇಕು, ನಿಮಗೆ ಕರೆಕ್ಟಾಗಿ ನಮಗೆ ಎಲ್ಲಿವರೆಗೂ ಆಗುತ್ತೆ, ಹಾಕಿದ್ರೆ ಟೈಟ್ ಆಗಲ್ಲ, ಅದನ್ನ ನೋಡಿಕೊಂಡು ಬಾಡಿ ಅಳತೆ ತೆಗೆದುಕೊಂಡು ಬೇಕಾದರೆ ಅದಕ್ಕೆ ಪ್ಲಸ್ 1.5 ಇಂಚು ಮಾರ್ಜಿನ್ ಸೇರಿಸೋದನ್ನು ಮರಿಬೇಡಿ. ಯಾಕಂದರೆ ಇಲ್ಲಿಗೂ ಮಾರ್ಜಿನ್ ಬೇಕು ಮತ್ತು ಇಲ್ಲಿ ಮಾರ್ಜಿನ್ ಬೇಕಾಗುತ್ತೆ. ಇಲ್ಲಿ ನನ್ನ ಅಳತೆಗೆ ನಾನೇನು ಮಾಡಿದ್ದೀನಿ, 15 ಇಂಚನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿ ನಾನು ಈಗ ತಗೊತಾ ಇರೋದು ಇದು ಬಂದು 42ಗೆ, 42 ಅಳತೆಗೆ ನಾನು 42 ಅಲ್ಲ ಫ್ರೆಂಡ್ಸ್, ನನ್ನ ಸೊಂಟದ ಅಳತೆ ನಾನು ತೋರಿಸ್ತಾ ಇದ್ದೀನಿ, ಹೇಳ್ತೀನಿ. ಓಕೆ, 40ನೇ ಫ್ರೆಂಡ್ಸ್, 40 ಇದೆ. 40 ಇದ್ದಾಗ ನಮ್ಮ ಏನು ಸೊಂಟದ ಸೈಜು 40 ಇದ್ದಾಗ ಮತ್ತು ಹೈಟ್ ಇದ್ದಾಗ 40 ಇರೋದ್ರಿಂದ 10 ತಗೋ, ಹಿಂಗೆ ನಿಮ್ಮ ಸೊಂಟದ ಅಳತೆ ಎಷ್ಟಿದೆಯೋ ಹೆಂಗೆ ತೊಗೊಳೋದು ಸೊಂಟ ಅಂದರೆ ಫುಲ್ಲು ಸೊಂಟವನ್ನು ಅಳತೆ ತೆಗೆದುಕೊಳ್ಳಿ, ಅದನ್ನು ಮಧ್ಯಕ್ಕೆ ಟೇಪನ್ನು ಫೋಲ್ಡ್ ಮಾಡ್ಕೊಳ್ಳಿ. ಎಷ್ಟೇ ಬರಲಿ, 39 ಬರಲಿ, 39.5 ಬರಲಿ, 40 ಬರಲಿ, 40.5 ಬರಲಿ, ಎಷ್ಟೇ ಬಂದ್ರೂ ನಿಮಗೆ ಲೆಕ್ಕ ಹಾಕೋದಕ್ಕೆ ಸ್ವಲ್ಪ ಕಷ್ಟ ಆಯಿತು ಅಂದರೆ ಟೇಪನ್ನು ಈ ರೀತಿ ನೀಟಾಗಿ ಫೋಲ್ಡ್ ಮಾಡಿಬಿಟ್ಟಾಗ ನಮಗೆ ಪರ್ಫೆಕ್ಟಾಗಿ ಎಷ್ಟು ಬೇಕು ಅನ್ನೋದು ಅಲ್ಲಿ ಬಂದ್ಬಿಡುತ್ತೆ. ನೋಡಿ, 10 ಇಂಚು, ಈಗ 40 ಇರೋದ್ರಿಂದ 10 ಇಂಚಲ್ಲಿ 4 ಫೋಲ್ಡ್ ಮಾಡಿದೆ ಬಂತು. ಆ 10 ಇಂಚನ್ನು ನಾವೇನು ಮಾಡಬೇಕಾಗತ್ತೆ, ತೊಗೊಬೇಕಾಗತ್ತೆ. ಆದರೆ ಆಮೇಲೆ ಇಲ್ಲಿ ಹೆಚ್ಚಿಗೆ ತೆಗೆದುಕೊಳ್ಳಿ, ಫ್ರಿಲ್ಗೆ ಹೆಚ್ಚಿಗೆ ತೆಗೆದುಕೊಳ್ಳಿ, ಅದೆಲ್ಲ ಕೌಂಟ್ ಆಗಲ್ಲ. ನಮ್ಮ ಸೊಂಟದ ಅಳತೆ ಎಷ್ಟಿದೆಯೋ ಅದಕ್ಕೆ ಪ್ಲಸ್ ನೀವು ಎಷ್ಟು ತೊಗೊಬೋದು ಅಂತಂದರೆ ಪ್ಲಸ್ 1 ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳಿ ಫ್ರೆಂಡ್ಸ್. ಯಾಕಂದರೆ ಈ ಕಡೆ ಒಂದು ಲೇಯರಲ್ಲಿ 1 ಇಂಚು, ಈ ಕಡೆ ಒಂದು ಲೇಯರಲ್ಲಿ 1 ಇಂಚು, ಬ್ಯಾಕಲ್ಲೂ ಅಷ್ಟೇ ಒಂದೊಂದು ಇಂಚು ಸೇರಿಸ್ಕೊಂಡು ನಮ್ಗೆ 4 ಇಂಚಸ್ಸು ಜಾಸ್ತಿ ಆಗಿರುತ್ತೆ ನಾವು 2 ಲೇಯರ್ಸನ್ನು ತೆಗೆದುಕೊಂಡಿರೋದ್ರಿಂದ. ಪ್ಲಸ್ 1 ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊಳ್ಳಿ. ಈಗ 40 ಇರೋದ್ರಿಂದ ನಾನು 10 ಇರೋದ್ರಿಂದ 11 ತೆಗೆದುಕೊಂಡ್ರೆ ನನಗೆ ಸಾಕಾಗುತ್ತೆ. ಈಗ ನೋಡೋಣ ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ನಾನು ಈಗ ತೋರಿಸ್ತೀನಿ. ನಾನು 11 ಅಂತ ಬಾಯಲ್ಲಿ ಹೇಳಿದೆ, ಈಗ ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ನೋಡೋಣ. ಆವಾಗ ನಮಗೆ ಗೊತ್ತಾಗ್ಬಿಡುತ್ತೆ ಕರೆಕ್ಟ್ ಇದೆಯಾ ಅಳತೆ ಇಲ್ವಾ ಅಂತ. ಇದು ನನಗೆ ಪರ್ಫೆಕ್ಟಾಗಿ ಆಗುತ್ತೆ, ಎಲ್ಲೂ ಟೈಟ್ ಅನ್ಸಲ್ಲ, ಲೂಸ್ ಅನ್ಸಲ್ಲ. ನೋಡಿ, ಕರೆಕ್ಟಾಗಿ ಇಲ್ಲಿ ಹಿಡ್ಕೊತಾ ಇದ್ದೀನಿ ನಾನು. ಹಿಡ್ಕೊಂಡು 20, 21, 22 ಐತೆ ಫ್ರೆಂಡ್ಸ್. 22 ಅಂದರೆ ನಾನು 2 ಇಂಚಸ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ನಾನು ಇಲ್ಲಿ 1 ಇಂಚ್ ಹೇಳಿದೆ, ಸ್ವಲ್ಪ ಲೂಸೇ ಐತೆ, 1 ಇಂಚ್ ಎಕ್ಸ್ಟ್ರಾ 22 ಐತೆ. ಒಂದು ಸೈಡ್ 22, ಇನ್ನೊಂದು ಸೈಡ್ 22 ಅಂದರೆ 44 ಆಯಿತು. ಅಂದರೆ 4 ಇಂಚಸ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. 1 ಇಂಚ್ 1 ಇಂಚ್ ಅಂತ ಅಂದರೂ ಕೂಡ ಇಲ್ಲಿ 1.5 ಇಂಚ್ ಎಕ್ಸ್ಟ್ರಾ ತೊಗೊಬೇಕು, ಅಥವಾ 2 ಇಂಚಸ್ ತೆಗೆದುಕೊಂಡ್ರು ಎಕ್ಸ್ಟ್ರಾ ಓಕೆ. ಯಾಕಂದರೆ ಇಲ್ಲೂ ಸ್ಟಿಚ್ ಬರುತ್ತೆ ನಮ್ಮದು, ಇಲ್ಲೂ ಸ್ಟಿಚ್ ಬ್ಯಾಕಲ್ಲಿ ಮತ್ತು ಫ್ರಂಟಲ್ಲಿ ಸ್ಟಿಚ್ ಬರುತ್ತೆ. ನಿಮ್ಮ ಸೊಂಟದ ಅಳತೆ ಎಷ್ಟಿದೆಯೋ ಅಷ್ಟನ್ನು ಇಟ್ಕೊಂಡು ನೋಡಿಬಿಟ್ಟು ಅದಕ್ಕೆ ಪ್ಲಸ್ 2 ಇಂಚಸ್ ಎಕ್ಸ್ಟ್ರಾವನ್ನು ತೆಗೆದುಕೊಳ್ಳಿ ಅಷ್ಟೇ, ಅಲ್ಲಿನೇನು ಟ್ರಿಕ್ ಇಲ್ಲ. ನಿಮ್ಮ ಸೊಂಟದ ಅಳತೆ ತೆಗೆದುಕೊಳ್ಳಿ, ಅದಕ್ಕೆ ಪ್ಲಸ್ 2 ಇಂಚಸ್ ಸೇರಿಸಿ, ಮಾರ್ಜಿನ್ನೂ ಇರುತ್ತೆ ಅಲ್ಲಿ, ಎಕ್ಸ್ಟ್ರಾ ಬಟ್ಟೆನೂ ಕೂಡ ನಮಗೆ ಬಂದಿರುತ್ತೆ, ಅದು ಫಿಕ್ಸ್ ಆಯಿತು. ಇದು ಅಷ್ಟೇ, ಮೇಲಿನಿಂದ ಸೈಡಿಂದ ನೋಡ್ಕೊಳ್ಳಿ. ನಮ್ಮ ಏನು ನಿಮಗೆ ಎಲ್ಲಿಗೆ ಹಿಡಿದ್ರೆ ನಿಮಗೆ ಟೈಟ್ ಅನ್ಸಲ್ಲ, ಹಿಡಿಯಲ್ಲ, ತೊಡೆ ಸೊಂದೆ ಏನು ಹಾಕ್ಕೊಂತೀವಿ ನಾವು ಅಲ್ಲಿ ಹಿಡಿಯಲ್ಲ ಅನ್ನೋದನ್ನು ನೋಡಿಕೊಂಡು ನೀವೇನು ಮಾಡಿ ಇಲ್ಲಿಂದ ಇಲ್ಲಿಗೆ ತೆಗೆದುಕೊಂಡು ಇದನ್ನು ಸೆಂಟರ್ ಪಾಯಿಂಟನ್ನು ತೆಗೆದುಕೊಳ್ಳಿ, ಆಯಿತಾ? ಅಷ್ಟೇ, ಇನ್ಯಾವುದು ಇಲ್ಲಿ ಬೇರೆ ಅಳತೆನೇ ಬೇಕಾಗಿಲ್ಲ. ಮತ್ತು ಲೆಂತ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉದ್ದ, ನಮಗೆ ಎಷ್ಟು ಪೈಜಾಮದ ಉದ್ದ ಎಷ್ಟು ಬೇಕೋ ಅದನ್ನು ತಗೊಂಡು ಅದಕ್ಕೆ ನಾವೇನು ಮಾಡಬೇಕಾಗುತ್ತೆ, ಪ್ಲಸ್ 1.5 ಇಂಚ್ ಎಕ್ಸ್ಟ್ರಾವನ್ನು ಫಸ್ಟು ಉದ್ದವನ್ನು ಇಲ್ಲಿ ತಗೊಂಬಿಡಿ. ಬಟ್ಟೆ ಹಾಕ್ಕೊಂಡು 40 ಫುಲ್ಲು 40 ಐತೆ, ಅದಕ್ಕೆ ನಾನು ಪ್ಲಸ್ 1.5 ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊತೀನಿ ನನ್ನ ಅಳತೆಗಾದರೆ. ಇಲ್ಲಿ ನಾನು ಇಲ್ಲಿ ಕಡಿಮೆ ತೆಗಿತಾ ಇದ್ದೀನಿ. ಇಲ್ಲಿ ನನಗೆ ಬಟ್ಟೆ ಶಾರ್ಟೇಜ್ ಬರುತ್ತೆ ಫ್ರೆಂಡ್ಸ್. ಇದು ನಾನು ಏನಕ್ಕೋ ಬೇರೆದಕ್ಕೆ ಯೂಸ್ ಮಾಡ್ಕೊಂಬಿಟ್ಟೆ, ನಾನಿದು ಅದಕ್ಕೆ ಅಂತಲೇ ತೊಗೊಂಬಂದು ಯೂಸ್ ಮಾಡ್ಕೊಂಬಿಟ್ಟೆ. ಹಂಗಾಗಿ ಇಲ್ಲಿ ತುಂಬಾ ಕಡಿಮೆ ಬಟ್ಟೆ ಇರೋದ್ರಿಂದ ನಾನೇನು ಮಾಡ್ತಾ ಇದ್ದೀನಿ, ಹೆಂಗೆ ಫೋಲ್ಡ್ ಮಾಡಿದ್ರೂ ಕೂಡ ನನಗೆ ಇಲ್ಲಿ ಶಾರ್ಟೇಜ್ ಬರುತ್ತೆ, ಬಟ್ಟೆ ಶಾರ್ಟೇಜ್ ಬರುತ್ತೆ. ಹಂಗಾಗಿ ನಾನೇನು ಮಾಡ್ತಾ ಇದ್ದೀನಿ, ಸ್ವಲ್ಪ ಕಡಿಮೆ ಅಳತೆಗೆ ಹೊಲ್ದು ಯಾರಿಗಾದ್ರೂ ಕೊಟ್ಟರೆ ಆಯಿತು. ನೋಡಿ ಇಲ್ಲಿ ಹಿಂಗೆ ಇಟ್ಕೊತಾ ಇದ್ದೀನಿ. ನಾನು ಬಂದು ಇವತ್ತು ನಾನೇನು ತೋರಿಸ್ತೀನಿ ಅದು ಬಂದು ನೋಡ್ತೀನಿ ರೀ, ಅಕಸ್ಮಾತ್ ಆಗುತ್ತಾ ಟ್ರೈ ಮಾಡೋಣ. ನಮ್ಗೇನು ಬೇಕು, 40 ಬೇಕು. ಇಲ್ಲಿ ಅಷ್ಟೊಂದು 1 ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳೋಣ, ಸಿಕ್ತು ಅಂದರೆ ಬೇಕಾದ್ರೆ ನನ್ನ ಅಳತೆಗೆ ಕಟ್ ಮಾಡ್ತೀನಿ. 2 ಫೋಲ್ಡ್ ಮಾಡ್ಕೊತೀವಲ್ವಾ, 2 ಫೋಲ್ಡ್ ಮಾಡ್ತಾ ಇದ್ದೀನಿ. ಈಗ ನಮಗೆ ಬೇಕಾಗಿರೋದು 40. ನನ್ನ ಸೊಂಟದ ಅಳತೆ ಬಂದು 40. ಸಿಗಲಿಲ್ಲ ಅಂದರೆ ನಾನು ಚಿಕ್ಕ ಅಳತೆಗೆ ಮಾಡ್ತೀನಿ, ಸಿಕ್ಕಿದ್ರೆ ನಾನು ನನ್ನ ಅಳತೆಗೆ ಕಟ್ಟಿಂಗನ್ನು ಮಾಡ್ತೀನಿ. ಎಲ್ಲರೂ ಅಷ್ಟೇ ನಿಮ್ಮ ನಿಮ್ಮ ಅಳತೆಗೆ ಮಾಡಿ ಫಸ್ಟು ಟ್ರಯಲ್ ಹಿಂಗಿಟ್ಕೊಳ್ಳಿ. ಈಗ ನನಗೆ 40, ಸೊಂಟದ ಅಳತೆ 40, ಅದಕ್ಕೆ ಪ್ಲಸ್ 2 ಇಂಚಸ್ ಇದ್ದರೆ ಓಕೆ.
ಓಕೆ ಫ್ರೆಂಡ್ಸ್, ಇದೇ ಇಲ್ಲಿ 13 ಇಂಚೆ ಐತೆ. ಮಾರ್ಜಿನ್ ಸೇರಿ ನಂಗೆ 13 ಇಂಚ್ ಇರೋದ್ರಿಂದ ಓಕೆ ಆಗ್ಬೋದು, ತೊಂದರೆ ಏನಿಲ್ಲ, ತೊಗೊತೀನಿ ಇದನ್ನು. ನಾನೇ ನನ್ನ ಅಳತೆಗೆ ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ನನಗೆ ಬೇಕಾಗಿರೋದು 10, ಇಲ್ಲಿ ಇನ್ನೂ 3 ಇಂಚ್ ಎಕ್ಸ್ಟ್ರಾ ಇದೆ. ಓಕೆ, ಎಲ್ಲದಕ್ಕೂ ಮಾರ್ಜಿನ್ಗಾಗಿರ್ಬೋದು ಎಲ್ಲ ನಾನು ಫುಲ್ಲು ಅಳತೆನೂ ಕೂಡ ತೊಗೊತಾ ಇದ್ದೀನಿ. ಇಲ್ಲಿ ನನ್ನ ಅಳತೆಗೆ ತೊಗೊತಾ ಇದ್ದೀನಿ. ಇಲ್ಲಿ 13 ಇಂಚ್ ಐತೆ, ಹಿಂಗೆ 13 ಇಂಚ್ ಐತೆ. ಅಂದರೆ ಸೊಂಟದ ಅಳತೆಗಿಂತ ಮಾರ್ಜಿನು ಸೇರಿ 2 ಇಂಚು ಅಥವಾ 2.5 ಇಂಚು 3 ಇಂಚು ಹಿಂಗೆ ತೊಗೊಬೋದು. ಒಂದು ಸ್ವಲ್ಪ ಲೂಸ್ ಆದರೂ ಏನು ತೊಂದರೆ ಇಲ್ಲ ನಿಮಗಿದು. ನೀವು ಅನ್ಕೊತೀರ ಲೂಸ್ ಆದರೆ ಏನಾದರೂ ಪ್ರಾಬ್ಲಮ್ ಆಗ್ಬೋದು ಅಂತ, ಏನೂ ಇಲ್ಲ. ನಮಗೀಗ 40 ಉದ್ದ ಬಂದು 40 ಇಂಚು ಬೇಕು ನನಗೆ. ಇದು ಪೈಜಾಮದ ಉದ್ದ 40 ಇಂಚು ಬೇಕಲ್ವಾ ನಿಮಗೆ. ಕರೆಕ್ಟಾಗಿ ನಿಮ್ಮ ಪ್ಯಾಂಟ್ ಏನಿದೆ ಅದರ ಉದ್ದವನ್ನು ತೆಗೆದುಕೊಳ್ಳಿ. ನಾನಿಲ್ಲಿ 40ಕ್ಕೆ ಹಾಕ್ತಾಯಿದ್ದೀನಿ. ಮತ್ತು ಕೆಳಗಡೆ ಫೋಲ್ಡ್ ಮಾಡೋದಕ್ಕೆ ಇದರೊಳಗೆ ಫೋಲ್ಡ್ ಮಾಡ್ತೀನಿ, ಯಾವುದು ಎಕ್ಸ್ಟ್ರಾ ಮಾಡಲ್ಲ. ಇಲ್ಲಿ ಕೆಳಗಡೆ ಫೋಲ್ಡ್ ಮಾಡೋದಕ್ಕೆ 1 ಇಂಚ್ ಬೇಕು, ಮೇಲ್ಗಡೆ ಫೋಲ್ಡ್ ಮಾಡೋದಕ್ಕೆ 1.5 ಇಂಚ್ ಬೇಕು. ಹಂಗಾಗಿ ನಾನು +2 ಇಂಚ್ 2.5 ಇಂಚ್ ಎಕ್ಸ್ಟ್ರಾವನ್ನು ತಗೊತೀನಿ. ನೋಡಿ, 2.5 ಇಂಚ್ ಎಕ್ಸ್ಟ್ರಾವನ್ನು ನಾನು ಹಾಕ್ತಾ ಇದ್ದೀನಿ. ಇದು ಬಂದು ರೆಡಿ. ಇದು ಬಂದು ಮಾರ್ಜಿನ್ಗೆ ಅಂತ ನಾನು ತೆಗೆದುಕೊಂಡಿರೋಂತಹ ಬಟ್ಟೆ. ಇಲ್ಲಿ ನಾನು ನಮ್ಮ ಕಾಲಿನ ಏನು ಇದಿರುತ್ತೆ ಅದನ್ನು ನಾನು ಮಾರ್ಜಿನ್ನು ಸೇರಿ 7 ಇಂಚಸ್ಗೆ ನಾನು ಇಲ್ಲಿ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಸಾಕಾಗುತ್ತೆ ತುಂಬ ಬಟ್ಟೆ ಎಲ್ಲ. ಅಕಸ್ಮಾತು 7.5 ಮಾರ್ಜಿನು ಸೇರಿ ಇಲ್ಲಿ ನೋಡಿ ಇಷ್ಟಕ್ಕೆ ಬಿಟ್ಕೊತೀನಿ ನಾನು, ಇಷ್ಟನ್ನು ಮಾತ್ರನೇ ಬರೋ ಥರ ನಾನು ನೋಡ್ಕೊತೀನಿ. ಇದು ಬಂದು ಮಾರ್ಜಿನ್ಗೆ ಅಂದ್ಬಿಟ್ಟು ತುಂಬ ಜಾಸ್ತಿ ಎಲ್ಲ ಬೇಡ, ಇದನ್ನು ಕಟ್ ಮಾಡಿ ತೆಗೆದುಬಿಡ್ತೀನಿ ನಾನು. ತುಂಬ ಕಡಿಮೆ ಬಟ್ಟೆ ಇದ್ದಾಗ ಈ ರೀತಿ ಆರಾಮಾಗಿ ಇದನ್ನು ನಾವು ನಾರ್ಮಲ್ ಟಾಪ್ಗೆ ಹಾಕ್ಕೊಬೋದು, ಆರಾಮಾಗಿ ಹಾಕ್ಕೊಬೋದು. ಏನು ಸೈಡ್ ಓಪನ್ ಟಾಪ್ ಬರುತ್ತೆ ಅದಕ್ಕೆ. ಮತ್ತು ಮೇಲಿನಿಂದ ಕೆಳಕ್ಕೆ ಇಲ್ಲಿ 2 ಪೀಸ್ ಆ ಥರ ಯಾವುದು ಬರಲ್ಲ, ಒಂದೇ ಪೀಸ್ ಬರುತ್ತೆ. ಮೇಲಿನಿಂದ ಕೆಳಕ್ಕೆ ನಾನೇನು ಮಾಡ್ತಾ ಇದ್ದೀನಿ. ಮತ್ತು ಇಲ್ಲಿ ನಾವು ಒಂದು ಸ್ವಲ್ಪ ಇನ್ನೊಂದು ಹೇಳಬೇಕು, ಇಲ್ಲಿ ಸೇಮೆ ಬರುತ್ತೆ ಫ್ರೆಂಡ್ಸ್, ಯಾವುದು ಚೇಂಜಸ್ ಯಾವುದು ಬರಲ್ಲ. ಇಲ್ಲಿ ಈ ಪಾರ್ಟು ಈ ಪಾರ್ಟು ಸೇಮೆ ತಗೊತಾ ಇದ್ದೀನಿ. ಆದರೆ ಇಲ್ಲಿ ಒಂದು ಹಾಫ್ ಇಂಚ್ ಅಥವಾ 1 ಇಂಚ್ಗೆ ಮೇಲಿನಿಂದ ನನಗೆಷ್ಟು 10 ಇಂಚ್ 15 ಇಂಚು, ಸಾರಿ 15 ಇಂಚು. ಅದಕ್ಕೆ ನಾನು ನೋಡಿ 15 ಇಂಚು, ಅದಕ್ಕೆ ನಾನು ಒಂದು ಇಂಚ್ ಅಷ್ಟೇ ಸೇರಿಸ್ತಾ ಇದ್ದೀನಿ ಎಕ್ಸ್ಟ್ರಾ, ತುಂಬ ಜಾಸ್ತಿ ತಗೊತಾ ಇಲ್ಲ. ಮೇಲ್ಗಡೆದು ಸೇರಿಸಿ ನಾನು 1 ಇಂಚ್ ತಗೊಂಡಿದ್ದೀನಿ. 16 ಇಂಚ್ಗೆ ನಾನಿಲ್ಲಿ ಮಾರ್ಕನ್ನು ಹಾಕಿದ್ದೀನಿ. ಅಂದರೆ ಇದು ಫುಲ್ಲು ಪ್ಯಾಂಟಿಗೆ ಬರುತ್ತೆ. ಇದು ಬಂದು ಫೋಲ್ಡಿಂಗ್ ಮಾಡಿ ಇದಕ್ಕೆಲ್ಲ ಸೇರಿಸಿ ಇಲ್ಲಿ ತಗೊಂಡಿದ್ದೀನಿ ನಾನು. ನೋಡಿ, ಇಲ್ಲಿ ನಾನು 15 ಇಂಚು, ಇಲ್ಲಿ ಫೋಲ್ಡಿಂಗಿಗೆ ಏನ್ಬಿಟ್ಟು ಇನ್ನೊಂದು ಇಂಚು ಇಲ್ಲಿಗೆ ಫೋಲ್ಡಿಂಗ್ ಹೋಗುತ್ತಲ್ವಾ, ನೀವು ಬೇಕು ಅಂದರೆ ಆ ಥರ ಬೇಕಾದರೂ ಮಾಡ್ಕೊಬೋದು, ಈ ರೀತಿ ಮಾಡ್ಕೊಬೋದು.
ಮಾರ್ಜಿನ್ಗೆ ಅಂತ ನೀವು ತಗೊಂಡ್ಲೇಬೇಕು. ಯಾವುದೇ ಕಾರಣಕ್ಕೂ ಮಾರ್ಜಿನ್ಗೆ ಮರ್ತ್ಬಿಟ್ಟು ನೀವು ಯಾವುದೇ ಕಾರಣಕ್ಕೂ ಮಾರ್ಕ್ ಹಾಕಬೇಡಿ, ಆಮೇಲೆ ನೀವೇನು ಮಾಡೋಕ್ಕಾಗಲ್ಲ. ಮಾರ್ಜಿನಿಗೆ ಸೇರಿಸೇ ನಾವು ತಗೊಬೇಕು. ಈಗ ಇದನ್ನು ನೀವು, ನಾನಿಲ್ಲಿ ಇದನ್ನು ಏನು ಈ ಮಾರ್ಕ್ಗಳಿದೆಯೋ ಇದನ್ನು ನೀಟಾಗಿ ಕೂಡಿಸ್ಬಿಡ್ತೀನಿ ಅಷ್ಟೇ. ತುಂಬ ಈಸಿಯಾಗಿ ಕೂಡಿಸ್ಬೋದು. ಈ ರೀತಿ ಕರ್ವು ಸ್ಕೇಲನ್ನು ಯೂಸ್ ಮಾಡಿ ಫ್ರೆಂಡ್ಸ್. ನಿಮ್ಗೇನಾಗುತ್ತೆ, ಇದು ಬಂದು ಮಾರ್ಜಿನ್ ಸೇರಿ, ಇದು ಮಾರ್ಜಿನ್ ಸೇರಿ ಕೊಟ್ಟಿದ್ದೀನಿ. ಇಲ್ಲಿಗೆ ಬಂದು ಸ್ಟಿಚಿಂಗ್ ಇಲ್ಲಿಗೆ ಬರುತ್ತೆ. ಇಷ್ಟೇ ಹಾಕ್ತೀನಿ ಸ್ಟಿಚಿಂಗ್, ತುಂಬ ಜಾಸ್ತಿ ಇಲ್ಲ, ಏನು ಬೇಡ. 1 ಇಂಚ್ಗೆ ನೀವು ನೀಟಾಗಿ ಮಾರ್ಕಿಂಗನ್ನು ಹಾಕ್ಕೊಂಬಿಡಿ. ಇಷ್ಟು ತುಂಬ ಈಸಿಯಾಗಿ ಬೇಗ ಫಾಸ್ಟಾಗಿ ಸ್ಟಿಚ್, ಒಂದು 15-20 ನಿಮಿಷದಲ್ಲಿ ನೀವು ಸ್ಟಿಚ್ಚನ್ನು ಮಾಡ್ಕೊಂಬಿಡ್ಬೋದು. ಮತ್ತು ಇಲ್ಲಿ ನಾನು ಒಂದು ಹಾಫ್ ಇಂಚ್ ಅಷ್ಟೇ, ತುಂಬ ಎಲ್ಲ ಅಲ್ಲ, ಹಾಫ್ ಇಂಚ್. ನಮ್ಮ ಈ ಏನಿದೆ ಈ ಪಾರ್ಟು ಟೈಟ್ ಆಗಬಾರ್ದು ಅನ್ನೋ ಕಾರಣಕ್ಕಷ್ಟೇ ನೋಡಿ ಈ ರೀತಿ ಮಾಡ್ಕೊಳ್ಳಿ. ಇಲ್ಲಿ ಇಷ್ಟೇ ಕಟ್ಟಿಂಗ್ ಫ್ರೆಂಡ್ಸ್, ಏನು ಕಟ್ಟಿಂಗ್ ಇರಲ್ಲ. ಎಷ್ಟು ಈಸಿಯಾಗಿ ಈ ಪ್ಯಾಂಟನ್ನು ಸ್ಟಿಚ್ ಮಾಡ್ಬೋದು ಅಂದರೆ ನಿಮಗೆ ಅನಿಸುತ್ತೆ ಇಷ್ಟೊಂದು ಈಸಿನಾ ಅಂತ. ತುಂಬ ಕಡಿಮೆ ಬಟ್ಟೆ ಕೊಟ್ಟಾಗ ಕಂಫರ್ಟಬಲ್ಲಾಗಿ ಇರುತ್ತಾ ಅಂದರೆ ಖಂಡಿತ ಇರುತ್ತೆ. ಪುಷ್ ಬ್ಯಾಕ್ ನಾವೇನು ಪ್ಯಾಂಟನ್ನು ಸ್ಟಿಚ್ ಮಾಡ್ತೀವಿ ಅದಕ್ಕಿಂತ ಕಂಫರ್ಟಬಲ್ ಆಗಿರುತ್ತೆ ಫ್ರೆಂಡ್ಸ್. ಇದು ಮೇಯ್ನು ತುಂಬ ನೀವು ಎಷ್ಟು ಬಿಟ್ಕೊತೀರ ಅನ್ನೋ ತುಂಬಾ ಪಾಯಿಂಟ್ ಆಗುತ್ತೆ. ನೋಡಿ ಇಲ್ಲಿ ನಾವು 12 ಇಂಚು, ನಾನು ಪ್ಲಸ್ 2 ಇಂಚಸ್ ಹೇಳಿದ್ನಲ್ವಾ, ಇದಕ್ಕೆ ಓಕೆ. ನಮ್ಗೆ ಈ ಥರ ಮಾಡಲೇಬೇಕು ನೀವು, ಆವಾಗ ಮಾತ್ರನೇ ನಮಗೆ ಪರ್ಫೆಕ್ಟಾಗಿ ಬರೋದಕ್ಕೆ ಸಾಧ್ಯ. ನೋಡಿ ಈಗ ಓಪನ್ ಮಾಡ್ತಾ ಇದ್ದೀನಿ. ಇದಕ್ಕೂ ನಾನು ಎಲಾಸ್ಟಿಕ್ಕನ್ನು ಕೊಡ್ತೀನಿ. ನಾನು ಎಲ್ಲದಕ್ಕೂ ಕೂಡ ಎಲಾಸ್ಟಿಕ್ಕೇ ಹಾಕ್ಕೊತೀನಿ. ನೋಡಿ ಒಂದು ಕಾಲ್ದು ಮತ್ತು ಇನ್ನೊಂದು ಕಾಲು. ನೋಡಿ ತುಂಬಾ ಈಸಿಯಾಗಿ ನಾವೇನು ಮಾಡ್ಬೋದು, ಪ್ಯಾಂಟ್ ಕಟ್ಟಿಂಗನ್ನು ಮಾಡ್ಬೋದು. ನೋಡಿ ಈ ರೀತಿ ಬರುತ್ತೆ. ನೋಡಿ ಈ ರೀತಿ ಬರುತ್ತೆ. ಇಲ್ಲಿ ನಮ್ಮದು ಸೊಂಟ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ. ನೋಡಿ ಇದು ಹಿಂಗೆ ಬರುತ್ತೆ. ಇಲ್ಲಿ ಸ್ಟಿಚ್ ಹಾಕ್ತೀವಲ್ವಾ, ಈ ರೀತಿ ಬರುತ್ತೆ. ನೀವು ಅನ್ಕೊಬೋದು ಈ ಥರ ಹೊಲಿಬೋದು ಅಂತ, ಖಂಡಿತ ಹೊಲಿಬೋದು, ತುಂಬಾ ಚೆನ್ನಾಗಿರುತ್ತೆ. ನಾವಿಲ್ಲಿ ತುಂಬ ಟೈಟ್ ಆ ಥರ ಯಾವುದು ಮಾಡ್ತಿಲ್ಲ, ಏನಿಲ್ಲ. ಫಸ್ಟು ನಾವೇನು ಮಾಡಬೇಕಾಗುತ್ತೆ ಅಂದರೆ, ಅಲ್ಲಿಂದ ಬ್ಯಾಕ್ ಪಾರ್ಟನ್ನು ಫ್ರಂಟ್ ಪಾರ್ಟನ್ನು ಸ್ಟಿಚ್ ಹಾಕ್ಬಿಟ್ಟು ಮೇಲ್ಗಡೆ ಎಲಾಸ್ಟಿಕ್ಕಿಗೆ ಹೊಲ್ಕೊಂಬಿಟ್ಟು ಕೆಳಗಡೆ ಏನು ಸ್ಟಿಚ್ ಇದೆಯೋ ಅದನ್ನು ಹೊಲ್ಕೊಂಡು ಆರಾಮಾಗಿ ಲಾಸ್ಟ್ ಫಿನಿಶಿಂಗನ್ನು ಮಾಡ್ಕೊಂಬಿಡ್ಬೋದು. ನೆಕ್ಸ್ಟ್ ನಾನು ಇದರ ಸ್ಟಿಚಿಂಗ್ ವಿಡಿಯೋ ತುಂಬಾ ಕಡಿಮೆ ಟೈಮಲ್ಲೇ ಸ್ಟಿಚಿಂಗ್ ವಿಡಿಯೋನ ತೋರಿಸ್ತೀನಿ. ಮತ್ತು ನಾನು ಏನು ಹೊಲ್ದಿದ್ದೀನಿ ಪ್ಯಾಂಟ್ ಅದನ್ನ ಹಾಕೊಂಡು ಕೂಡ ತೋರಿಸ್ತೀನಿ. ನಾನು ಹಾಕ್ಕೊಂಡಿಲ್ಲ, ಹಾಕೊಂಡು ತೋರಿಸ್ತೀನಿ ನಿಮಗೆ. ಈ ಪ್ಯಾಂಟು ಮತ್ತು ಆ ಪ್ಯಾಂಟು ಎರಡನ್ನೂ ಕೂಡ ನಾನು ತೋರಿಸ್ತೀನಿ. ನೆಕ್ಸ್ಟು ಬೇಕು ಅಂದರೆ ಪ್ಲಾಜೋ ಪ್ಯಾಂಟು ತೋರಿಸ್ತೀನಿ. ಬೇಡ ಅಂದರೆ ನಾನೇನು ಇದು ಮಾಡಲ್ಲ. ಪ್ಲಾಜೋ ಪ್ಯಾಂಟ್ ಬೇಕು ಅದರ ಕಟಿಂಗ್ ತೋರಿಸಿ ಅಂತ ಅಂದರೆ ತೋರಿಸ್ತೀನಿ. ಇದು ಅರ್ಥ ಆಗೈತೆ ಅಂದ್ಕೊಂಡಿದ್ದೀನಿ. ಇದೆಲ್ಲ ತುಂಬ ಸಿಂಪಲ್, ಮಕ್ಳುಗಳಿಗೆಲ್ಲ ಆರಾಮಾಗಿ ನೀವು ಸ್ಟಿಚ್ ಮಾಡ್ಬೋದು ಮತ್ತು ದೊಡ್ಡವ್ರಿಗೂ ಕೂಡ ಆರಾಮಾಗಿ ಸ್ಟಿಚ್ ಮಾಡ್ಬೋದು. ತುಂಬ ಲಾಂಗ್.